ಹೋದ್ಸಲಿ ನನ್ಗೆ ಏನಾಯ್ತು, ಓಪನ್ ಆಗಿ ಹೇಳ್ತಾ ಇದೀನಿ ನೋಡ್ರಿ, ಯಾರೋ ಒಂದ್ ಸೆಲೆಬ್ರಿಟಿ ನನ್ಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ನಾವು ಕಟೌಟ್ ವರ್ಸಕ್ ಹೋದವಾಗ ನಾವೇನು ಹೇಳೇ ಇಲ್ಲ ಆ ತರ ಅಂತಂದ್ರೆ ಅವಾಗ ನಾವೇನಾಗೋದು? ದೊಡ್ಡ ದೊಡ್ಡ ವ್ಯಕ್ತಿಗಳು ಅವ್ರು ಏನ್ ಬೇಕಾದ್ರೂ ಮಾತಾಡ್ಬೋದು, ಒಂದೇ ನಿಮಿಷಕ್ಕೆ ಅವ್ರ ಮಾತು ಬದಲಾಯಿಸಿದ್ರು ಅದನ್ನ ಯಾರು ಕೇಳಲ್ಲ. ಈ ಮೆರವಣಿಗೆಗೆ ನಾನು ಇಲ್ಲ, ಒಬ್ರು ಸೆಲೆಬ್ರಿಟಿ ಮಾತ್ರ ಕರೀತಾ ಇದೀನಿ. ಅದು ಯಾಕಂತಂದ್ರೆ ಒಂದ್ ಸೆಲೆಬ್ರಿಟಿ ಇರ್ಬೇಕು ಅಂತ ಕಾರಣಕ್ಕೆ. ನಾನ್ ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ ನೀವು ನೋಡಿರ್ತೀರ, ಒಂದು ದಿನ ನಾನ್ ಮಾಡೋ ಕಾರ್ಯಕ್ರಮ ಇದೇ ಬೇರೆಯವ್ರು ಯಾರಾದ್ರೂ ಮಾಡಿದ್ರೆ ಕೈಯಲ್ಲಿ ಡ್ರಿಪ್ ಇಟ್ಕೊಂಡು ಓಡಾಡ್ಬೇಕಾಗಿತ್ತು. ಇದಾಕೊಂಡು ಡ್ರಿಪ್ಗಳು ಹಾಕೊಂಡು ಇದ್ಗಳಿಕೊಂಡು ಓಡಾಡ್ಬೇಕು. ಓಪನ್ ಆಗಿ ಹೇಳ್ತಾ ಇದ್ದೀನಿ ನಾನು. ಹದಿನೈದನೇ ತಾರೀಕು ಇಲ್ಲೇ ಇವತ್ತು ಆಹ್ವಾನ ಎಲ್ಲ ಯೂಟ್ಯೂಬರ್ಸ್ಗುನು ರಾಮಗೊಂಡಳ್ಳಿ ವರ್ತೂರಲ್ಲಿ, ವರ್ತೂರ್ ಪಕ್ಕ ರಾಮಗೊಂಡಳ್ಳಿನಲ್ಲಿ ನೂರ ಒಂದು ಓರಿ ಸಪ್ಳಮನ್ ಬರ್ತೈತೆ. ದಯವಿಟ್ಟು ಎಲ್ರು ಬಂದು ಪ್ರೋತ್ಸಾಹ ಮಾಡ್ರಿ. ಆಮೇಲೆ ಯೂತ್ಸ್ ಅಷ್ಟೇ ಬಂದು ನೋಡ್ರಿ, ನಿಮ್ ಕಡೆನೂ ಓರಿ ಕಟ್ಟಂಗ್ ಆಗ್ಲಿ. ಯಾಕಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಬೀಚ್ ದೋರಿಗಳು ಸ್ವಲ್ಪ ಕಡಿಮೆ ಅವೆ. ದಯವಿಟ್ಟು ಯೂತ್ಸ್ ಎಲ್ಲ ಬಂದು ಎನ್ಕರೇಜ್ ಮಾಡ್ರಿ ಅಂತ ನಾನು ಹೇಳ್ತೀನಿ. ಸೆವೆಂಟಿ ಟೂನೋ ಏನೋ ಆಗಿದೆ ಇವತ್ತಿಗೆ, ಇನ್ನ ತ್ರೀ ಡೇಸ್ ಇದೆಯಲ್ಲ, ಇನ್ನು ಮೂರು ದಿನದಲ್ಲಿ ನೂರ ಒಂದು ಆಗೋಗುತ್ತೆ. ನೂರ ಒಂದು ಆಗಿದ ತಕ್ಷಣ ಅನೌನ್ಸ್ಮೆಂಟ್ ಕೊಡ್ತೀನಿ ನಾನು. ನೂರ ಒಂದು ವಾರಿ ಆಗಿದೆ.
ಅಣ್ಣ, ಯಾವುದೋ ಒಂದು ವಿಡಿಯೋದಲ್ಲಿ ತಾವು ಈ ಒಂದು ಕಾರ್ಯಕ್ರಮಕ್ಕೆ, ನೀವು ಮಾಡ್ತಾ ಕಾರ್ಯಕ್ರಮಕ್ಕೆ ಯಾರೋ ವಿಶೇಷ ವ್ಯಕ್ತಿನ ಇನ್ವೈಟ್ ಮಾಡ್ತೀನಿ ಅಂತ ಹೇಳ್ದಂಗೆ ಒಂದು ನೆನಪಿದೆ.
ಹೌದು ಹೌದು ಹೌದು. ಅದು ಯಾಕೆ ಗೊತ್ತಾ, ನಾನು ಯಾಕೆ ಇಲ್ಲಿ ನಿಮ್ಗೆ ಹೇಳ್ತಾ ಇಲ್ಲ ಅದನ್ನ ಅಂತಂದ್ರೆ, ನಾವು ಅವ್ರಿಗೆ, ಅವರು ಮೈಸೂರಲ್ಲಿ ಇದ್ದಾರೆ, ಅವ್ರ ಹತ್ರ ನಾವು ಡೇಟ್ ತಗೊಂಡು ನಾನು ಪೋಸ್ಟರ್ ಅಲ್ಲೇ ಬಿಟ್ಬಿಡ್ತೀನಿ.
ಯಾರು ಬರ್ತಾರೆ ಏನೋ ಗೊತ್ತಾಗಿದೆ.
ಯಾಕಂತಂದ್ರೆ ಹೋದ್ಸಲಿ ನನ್ಗೆ ಏನಾಯ್ತು, ಓಪನ್ ಆಗಿ ಹೇಳ್ತಾ ಇದೀನಿ ನೋಡ್ರಿ, ಯಾರೋ ಒಂದ್ ಸೆಲೆಬ್ರಿಟಿ ನನ್ಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ನಾವು ಕಟೌಟ್ ವರ್ಸಕ್ ಹೋದವಾಗ ನಾವೇನು ಹೇಳೇ ಇಲ್ಲ ಆ ತರ ಅಂತಂದ್ರೆ ಅವಾಗ ನಾವೇನಾಗೋದು? ಇವಾಗ ಜನ ಅಲ್ಲಿ ಏನ್ ನಡೆದಿರ್ತೈತೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಯಾಕಂತಂದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಅವ್ರು ಏನ್ ಬೇಕಾದ್ರೂ ಮಾತಾಡ್ಬೋದು, ಒಂದೇ ನಿಮಿಷಕ್ಕೆ ಅವ್ರ ಮಾತು ಬದಲಾಯಿಸಿದ್ರು ಅದನ್ನ ಯಾರು ಕೇಳಲ್ಲ. ನಮ್ಮಂತವ್ರು ಇವಾಗ ನಾವು ಲೋಕಲ್ ಜನದಲ್ಲಿ ಇರೋರು, ನಾವು ಇಪ್ಪತ್ನಾಲ್ಕು ಗಂಟೆ ಜನದಲ್ಲಿ ಓಡಾಡ್ಬೇಕು. ಅವಾಗ ನಮ್ಮನ್ನ ಪ್ರಶ್ನೆ ಮಾಡ್ದೆ ಅವಾಗ ನಾವು ಉತ್ತರ ಕೂಡ ಕರೆಕ್ಟ್ ಆಗಿರ್ಬೇಕು. ಆ ಕಾರಣಕ್ಕ ಒಂದ್ ಸಲ ಅಲ್ಲ ಹತ್ ಸಲ ನಾನು ಏಟ್ ತಿಂದಿದ್ದೀನಿ ಅಣ್ಣ. ಏಟ್ ತಿಂದಿರೋ ಅವು ಹುಷಾರ್ ಜಾಸ್ತಿ. ಹಂಗೆ ನಾನ್ ಏನೇ ಕಾರ್ಯ ಮಾಡಿದ್ರು ಒಂದ್ಸಲ ಅಲ್ಲ ಹತ್ ಸಲ ಪ್ರೊಸೀಜರ್ ಪ್ರಕಾರನೇ ನಾನ್ ಮಾಡೋದು.
ಈ ಕಾರ್ಯ ಅದೇ ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆ ಸ್ಪರ್ಧೆ ಮಾಡಿರುವಂತ ಬಿಗ್ ಬಾಸ್ ಸದಸ್ಯರು ಏನಿದ್ದಾರೆ ಅವರು ಏನ ಎಲ್ಲ ಫುಲ್ ಟೀಮ್ ಬರೋ ಚಾನ್ಸಸ್ ಅಲ್ಲ, ಇದಕ್ಕೆ ಫುಲ್ ಎಲ್ಲ ಕಾರ್ಯಕ್ರಮ ಮೆರವಣಿಗೆಗೆ ಅಂತ.
ಯಾವುದೇ ರೇಸ್ಗೆಲ್ಲ ಬರ್ತಾರೆ ಇಲ್ಲ. ಈ ಈ ಮೆರವಣಿಗೆಗೆ ನಾನು ಇಲ್ಲ, ಒಬ್ರು ಸೆಲೆಬ್ರಿಟಿ ಮಾತ್ರ ಕರೀತಾ ಇದೀನಿ. ಅದು ಯಾಕಂತಂದ್ರೆ ಒಂದ್ ಸೆಲೆಬ್ರಿಟಿ ಇರ್ಬೇಕು ಅಂತ ಕಾರಣಕ್ಕೆ ಪ್ರೋತ್ಸಾಹ ಮಾಡ್ಬೇಕು ಅವ್ರಿಗೆ. ಇವತ್ತು ಇಡೀ ನಮ್ ಕರ್ನಾಟಕದಲ್ಲಿ ಇವತ್ತವರೆಗೂ ಯಾರು ಈ ಕಾರ್ಯಕ್ರಮ ಮಾಡಿರಿಲ್ಲ. ನಮ್ ರಾಮಗೊಂಡಳ್ಳಿ ಸಂಜೀವಣ್ಣವ್ರು ನಮ್ ಕೈ ಜೋಡಿಸಿ ನಾವ್ ಮಾಡೋಣ ಅಣ್ಣ ಇದ್ರನ್ನ, ಈ ಕಾರ್ಯ ಯಶಸ್ವಿ ಮಾಡೋಣ ಅಂತ ಅಂದ್ಬಿಟ್ಟು ಪ್ರತಿ ಒಂದ್ರಲ್ಲೂ ಪಾಪ ಅವರು ಅವ್ರದೇ ಇದು ಅವ್ರ ಕಾಂಟ್ರಿಬ್ಯೂಷನ್ ಇಂದಾನೇ ನಡೀತಾ ಇರೋದು. ಏನಂತಂದ್ರೆ ಯಾರಾದ್ರೂ ಒಬ್ರು ಬೆಳಿಬೇಕಿಲ್ಲ, ಏನಾದ್ರೂ ಒಂದು ಮುಂದಕ್ಕೆ ಬರ್ಬೇಕಂದ್ರೆ ಎಲ್ರು ಸೇರಿದ್ರೇನೇನೆ, ಹನಿ ಹನಿ ಕೂಡಿದ್ರೆ ಹಳ್ಳ, ತೆನೆ ತೆನೆ ಕೂಡಿದ್ರೆ ಬಳ್ಳ ಅಂದಂಗೆ ಎಲ್ಲಾರು ಸೇರ್ರೇನೆ ರಾಶಿ ಆಗೋದು. ಅರ್ಥ ಮಾಡ್ರಿ. ಇವಾಗ ಇಲ್ಲಿ ಇಷ್ಟು ಜನ ಸೇರಿರೋದಕ್ಕೆ ಏನಕ್ಕಂತಂದ್ರೆ ಇಲ್ಲಿ ಒಂದು ಕಾರ್ಯಕ್ರಮ ನಡೀತೈತೆ, ಇಲ್ಲಿ ಯಶಸ್ವಿ ಆಗ್ಬೇಕಂದ್ರೆ ಇಷ್ಟು ಜನ ಸೇರಿರೋದಕ್ಕೆ ಈ ಜನನೇ ಜನನೇ ಜಾತ್ರೆ ಅಲ್ವಾ?
ಆಮೇಲೆ ಕೆಲವೊಂದು ನಾನು ಕಮೆಂಟ್ಸ್ ಇದು ನಾನು ಯಾವ್ದು ಮಾತಾಡಕ್ ಹೋಗಲ್ಲ. ನಾನು ನಿಮ್ಗೆ ಅವಾಗೇನ್ ಹೇಳ್ದಲ್ಲ, ನಮ್ ಟೈಮ್ ವೇಸ್ಟ್. ನಾವು ಯಾವ್ದೋ ಒಂದು ಇದ್ರನ್ನ ತಗೊಂಡೋಗಿ ನಾವೇ ಇದ್ರ ಕಿಕ್ದಂಗ್ ಆಗ್ತೈತೆ. ಅದಕ್ಕೆ ದಯವಿಟ್ಟು ನಾವೇನಿದ್ರು ನಮ್ ಕೆಲ್ಸಗಳಲ್ಲಿ ನಾವು ಮಾಡೋ ಕಾರ್ಯಕ್ರಮಗಳಲ್ಲಿ ಇರ್ಬೇಕು. ನಾನ್ ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ ನೀವು ನೋಡಿರ್ತೀರ, ಒಂದು ದಿನ ನಾನು ಮಾಡೋ ಕಾರ್ಯಕ್ರಮ ಇದೇ ಬೇರೆಯವ್ರು ಯಾರಾದ್ರೂ ಮಾಡಿದ್ರೆ ಕೈಯಲ್ಲಿ ಡ್ರಿಪ್ ಇಟ್ಕೊಂಡು ಓಡಾಡ್ಬೇಕಾಗಿತ್ತು. ಇದಾಕೊಂಡು ಡ್ರಿಪ್ಗಳು ಹಾಕೊಂಡು ಇದ್ಗಳಿಕೊಂಡು ಓಡಾಡ್ಬೇಕು. ಓಪನ್ ಆಗಿ ಹೇಳ್ತಾ ಇದ್ದೀನಿ ನಾನು. ಯಾಕೆ ಅಂತಂದ್ರೆ ನೀವು ನೋಡ್ತಾ ಇರ್ತೀರಲ್ಲಪ್ಪ ಕಾರ್ಯಕ್ರಮಗಳು, ಒಂದು ದಿನದಲ್ಲಿ ಬುಕ್ ಎತ್ಕೊಂಡು ನೋಡ್ರಿ, ಎಂಟರಿಂದ ಹತ್ತು ಕಾರ್ಯಕ್ರಮ. ಪ್ರೀತಿಕ ಅವ್ರು ನಾನು ಕರೀತಾ ಇರೋದಕ್ಕೆ ನಾನು ಹೋಗ್ತಾ ಇರೋದು. ಇವತ್ತವರೆಗೂ ಇಷ್ಟು ಫಂಕ್ಷನ್ ಮಾಡಿದೀನಿ, ಎಲ್ಲಾದ್ರೂ ಯಾರ ಹತ್ರ ಆದ್ರೂ ಒಂದ್ ರೂಪಾಯಿ ತಕೊಂಡಿದ್ರೆ. ಕೆಲವರು ಏನಂತಂದ್ರೆ ಎಷ್ಟು ಮಾತಾಡ್ತಾರ ಅಂತಂದ್ರೆ ಏನಕ್ಕೂ ಆಗಲ್ಲ.